ವೀಕ್ಷಕ ಬಾಂಧವರಿಗೆಲ್ಲ ಶರಣ ಶರಣಾರ್ಥಿಗಳು. ನಾನು ಸಂಗಯ್ಯ ಸ್ವಾಮಿ, ಮಹಾಶಿವಯೋಗಿ ಶಿವಪ್ಪಯ್ಯಜ್ಜನವರ ಆಶ್ರಮ, ಧಾರವಾಡದಿಂದ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದ್ರೆ ಸೊರೈಸಿಸ್. ಅದು ಒಂಥರ ಕುಷ್ಠ ಚರ್ಮ ರೋಗ, ಎಲ್ಲಿ ಬೇಕಲ್ಲಿ ಹಾಕಿರ್ತೈತೆ ಅದು. ಕೆಲವರಿಗೆ ತಲೆಗಾಗತ್ತೆ, ಕೆಲವರಿಗೆ ಇದು ಸಂಧ್ಯಾಗಾಗತ್ತೆ, ಇಲ್ಲಿ ಬಡಗೈಗಾಗತ್ತೆ, ಕೆಲವರಿಗೆ ಸೊರೈಸಿಸ್ ಜಿಡಿ ಜಿಡಿ ಅಂತ ಇರ್ತೈತಿ. ಏನು ರೀ ಅಗದಿ ಅದು ನೋಡಿ ಅಥವಾ ಕ್ಯಾರದ್ರ ಅದರದ್ದು ಹೂ ಅಥವಾ ಹೊಟ್ಟು ಬರ್ತೈತಿ. ಅಂಥ ಸೊರೈಸಿಸ್ ಹೋಗುವಾಗ ಒಂದು ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಇದನ್ನು ಮಾಡಿರಿ, ಡೆಫಿನೆಟ್ ಕಡಿಮೆ ಆಗುತ್ತೆ ನಿಮ್ಗೆ. ಅಂಥ ಅದ್ಭುತವಾದಂಥ ಮನೆ ಮದ್ದು ಮಾಹಿತಿ ನಿಮ್ಗೆ ಹೇಳ್ತೇನೆ ನಾನು. ಅದಕ್ಕೆ ಪೂರ್ವದೊಳಗೆ ನೀವು ಏನು ಮಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಬೇಕು, ಲೈಕ್ ಮಾಡಬೇಕು, ಶೇರ್ ಮಾಡಿ ನನ್ನ ಹುರುಪು ತುಂಬಬೇಕಂತೇಳಿ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಮೂಲ ಉದ್ದೇಶ ಏನಪ್ಪ ಅಂದ್ರೆ ನಿಮಗೆ ನೀವೇ ವೈದ್ಯರಾಗಬೇಕು, ನಿಮ್ಮ ಅಡುಗೆ ಮನೆ ನಿಮ್ಮ ಔಷಧಾಲಯ ಆಗಬೇಕು ಅನ್ನೋದು ನಮ್ಮ ಆಶ್ರಮದ ಮೂಲ ಉದ್ದೇಶ. ಏನು ಸೊರೈಸಿಸ್ ಕಡಿಮೆ ಆಗ್ಬೇಕಂದ್ರೆ ಏನು ಮಾಡಬೇಕು, ಮನೆ ಮದ್ದು ಏನೇನು ಬೇಕಪ್ಪ ಇದಕ್ಕೆ ಅಂದ್ರೆ ನೆಲನೆಲ್ಲಿ ಚೂರ್ಣ. ನೆಲನೆಲ್ಲಿ ಅಂತೂ ಕಿರುನೆಲ್ಲಿ ಅಂತಾರೆ, ನೆಲನೆಲ್ಲಿ ಅಂತಾರೆ, ಎಲ್ಲಿ ಬೇಕಲ್ಲಿ ಬೆಳೆದಿರ್ತೈತೆ ಕಸ ಅದಕ್ಕೆ. ಅದನ್ನು ನೆಲ ಒಣಗಿಸಿ ಪೌಡರ್ ಮಾಡ್ಕೊರಿ. ಇಲ್ಲ ನಿಮ್ಗೆ ಆನ್ಲೈನೇ ಸಿಗ್ತೈತಿ, ನೆಲನೆಲ್ಲಿ ಚೂರ್ಣ ಅಂದ್ರೆ ಸಿಗ್ತೈತಿ. ಏನು ರೀ ಅಶ್ವಗಂಧದ ಚೂರ್ಣ ಅಂತೂ ಸಿಕ್ಕ ಸಿಗ್ತೈತಿ ನಿಮ್ಗೆ. ಅದು ಐವತ್ತು ಗ್ರಾಮು ಇದು ಯಾವ ತೊಗೋಬೇಕು, ನೆಲನೆಲ್ಲಿ ಚೂರ್ಣ ತೊಗೋಬೇಕು. ಇಪ್ಪತ್ತೈದು ಗ್ರಾಮು ಅಶ್ವಗಂಧ ಚೂರ್ಣ ಮಾಡಿ ತೊಗೋಬೇಕು. ಇಪ್ಪತ್ತೈದು ಗ್ರಾಮು ಜಠಾಮಾಸಿ ಅಂತ ಬರ್ತೈತಿ, ಅದರಿಂದ ಹೇಳಿ ಸಿಗ್ತಾವು ಅಥವಾ ಆನ್ಲೈನೇ ಸಿಗ್ತಾವೆ ನಿಮ್ಗೆ. ಜಟಾಮಾಸಿ, ಬಾವಂಚಿ ಚೂರ್ಣ, ಬಾವಂಚಿ ಅಂತ ಬರ್ತೈತಿ, ಬಾವಂಚಿ ಚೂರ್ಣ ಅದನ್ನು ಇಪ್ಪತ್ತೈದು ಗ್ರಾಮ್ ತೊಗೋಬೇಕು. ಇವನ್ನೆಲ್ಲ ಒಂದು ಇದನ್ನು ಶೇಖರಣೆ ಮಾಡಿ ಇಟ್ಕೋಬೇಕು, ಒಂದು ಮಿಕ್ಸ್ ಮಾಡಿ ನೈಸ್ ಪೌಡರ್ ಮಾಡಿ ಇಟ್ಕೋಬೇಕು. ಆ ನಂತರ ಇದು ಬರ್ತೈತಿ ಏನು ಮಂಜಿಷ್ಟ, ಮಂಜಿಷ್ಟ ಮಂಜಿಷ್ಟ ಬರ್ತೈತಿ, ಮಹಾಮಂಜಿಷ್ಟ ಕಾಡ ಬರ್ತೈತಿ ಅಥವಾ ಮಂಜಿಷ್ಟ ಕಾಡ ಬರ್ತೈತಿ. ಮಂಜಿಷ್ಟ ತಗೋ, ಮಂಜಿಷ್ಟದ ಬೇರು ಅಂತ ತೊಗೊಂಬಂದು ಚೂರ್ಣ ಮಾಡಿ ಚೂರ್ಣ ಮಾಡಿ ಇಟ್ಕೋರಿ. ಇಟ್ಕೊಂಡು ಒಂದು ಸ್ಪೂನು ಹಾಕಿ, ಒಂದರಿಂದ ಎರಡು ಸ್ಪೂನ್ ಹಾಕ್ರಿ, ಏನು ಪ್ರಾಬ್ಲಮ್ ಇಲ್ಲ. ಎರಡು ಸ್ಪೂನ್ ಹಾಕ್ಕೊಂಡು ಕಷಾಯ ತಯಾರು ಮಾಡಿ ಅದ್ರದ್ದು. ಆ ಕಷಾಯಕ್ಕೆ ಇದನ್ನು ಎರಡು ಚಮಚ ಈಗೇನು ಚೂರ್ಣ ಅಂತ ಮಾಡ್ಕೊಂಡಿರ್ತಾರಲ್ಲ, ನೆಲನೆಲ್ಲಿ ಮತ್ತು ಜಟಾಮಾಸಿ, ಅಶ್ವಗಂಧ, ಬಾವಂಚ ಈ ಚೂರ್ಣ ಮಾಡ್ಕೊಂಡಿರ್ತೀರಿ. ಇದು ಏನು ನೆಲನೆಲ್ಲಿ, ಕಿರುನೆಲ್ಲಿ ಅಥವಾ ನೆಲನೆಲ್ಲಿ ಅದರದ್ದು ಚೂ ಚೂರ್ಣ ಐವತ್ತು ಗ್ರಾಮು.
ಜಟಾಮಾಸಿ ಇಪ್ಪತ್ತೈದು ಗ್ರಾಮು, ಅಶ್ವಗಂಧ ಚೂರ್ಣ ಇಪ್ಪತ್ತೈದು ಗ್ರಾಮು, ಮತ್ತು ಭಾವಂಚ ಇಪ್ಪತ್ತೈದು ಗ್ರಾಮು. ಇವನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀರಿ, ಒಂದು ಡಬ್ಬ್ಯಾಗ ಹಾಕಿ ಇಟ್ಕೊಂಡಿರ್ತೀರಿ. ಅದನ್ನು ಈ ಒಂದು ಎರಡು ಚಮಚೆ ಜಟಾಮಾಸಿ, ಅದು ಮಂಜಿಷ್ಟ ಮಂಜಿಷ್ಟ ಬೇರು ಹಾಕ್ಬರ್ರಿ. ಬೇರೆ ಹಾಕೊಂಡು ನಡೀತೈತಿ, ಏನು ಪ್ರಾಬ್ಲಮ್ ಇಲ್ಲ. ಒಂದು ನಾಲ್ಕೈದು ಬೇರು ಹಾಕೋರಿ, ಮಂಜಿಷ್ಟದ ಗಡ್ಡಿ ಬರ್ತಾವೆ, ಗಡ್ಡಿ ಥರ. ಅಥವಾ ಅಥವಾ ಅದು ಚೂರ್ಣ ಮಾಡಿ ಇಟ್ಕೊಂಡ್ರೂ ಅಡ್ಡಿ ಇಲ್ಲ, ಅದು ಒಣಗಿಸಿ ಚೂರ್ಣ ಮಾಡಿ ಇಟ್ಕೊಂಡ್ರೂ ಅಡ್ಡಿ ಇಲ್ಲ. ಅದನ್ನು ಆ ಚೂರ್ಣನ ಒಂದು ಸ್ಪೂನ್, ಒಂದರಿಂದ ಎರಡು ಸ್ಪೂನ್ ಹಾಕೋಬೇಕು. ಹಾಕಿ ಒಂದು ಗ್ಲಾಸ್ ನೀರು ಒಂದೂವರೆ ಕುದಿಸೋಕೆ ಇಡಬೇಕು. ಅದಕ್ಕೆ ಎರಡು ಚಮಚೆ ಏನು ಹಾಕಬೇಕು, ಈ ಚೂರ್ಣ ರೆಡಿ ಮಾಡಿರ್ತಾರಲ್ಲ, ಈ ಚೂರ್ಣ ಹಾಕಬೇಕು. ಎರಡು ಚಮಚೆ ಹಾಕ್ಕೊಂಡು ಕನಿಷ್ಠ ಒಂದು ತಿಂಗಳು ಸೇವನೆ ಮಾಡಬೇಕು. ಬೆಳಿಗ್ಗೆ ಖಾಲಿ ಹೊಟ್ಟೆ ಮಾಡ್ಬೇಕು ಅಂತ ಅದನ್ನು ಹೇಳ್ತೀನಿ. ಕನಿಷ್ಠ ಒಂದು ತಿಂಗಳು, ಒಂದು ಒಂದೂವರೆ ತಿಂಗಳು ಸೇವನೆ ಮಾಡಿದ್ರಂದ್ರೆ ನಲವತ್ತೆರಡು ದಿನ ಒಂದು ಮಂಡಲ ಅಂತ ಇಟ್ಕೋರಿ. ಒಂದು ಮಂಡಲ ಸೇವನೆ ಮಾಡಿದ್ರಂದ್ರೆ ನಿಮ್ಮ ಸೊರೈಸಿಸ್ ಕಡಿಮೆ ಆಗುತ್ತೆ. ಅದ್ಭುತವಾದಂಥ ಪೌಡರ್ ಸೊರೈಸಿಸ್ಸಿಗೆ ಮಾಡಿ ಇದ್ರ ಉಪಯೋಗ ತೊಗೋಬೇಕು ಅಂಥೇಳಿ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ತೀನಿ. ಮತ್ತು ಇದನ್ನು ಉಪಯೋಗ ತೊಗೊಂಡು ನಾನು ಕಮೆಂಟ್ ಮಾಡ್ರೆ ತಿಳಿಸ್ರಿ, ಅಥವಾ ವಾಯ್ಸ್ ಮೆಸೇಜಲ್ಲಿ ಕಳಿಸ್ಬೇಕಾಗಿ ತಮ್ಮಲ್ಲಿ ಪುನಃ ಕೈ ಮುಗಿದು ಕೇಳ್ಕೊತೀನಿ. ಮತ್ತು ನಮ್ಮ ಆಶ್ರಮದ ಸ್ಲೋಗನ್ ಐತಲ್ಲ, ರೈತನೇ ರಾಜ, ರೈತನೇ ಕುಬೇರ, ರೈತನೇ ಮಹಾರಾಜ. ಇದು ಗಳಿಕೆ ಆಶ್ರಮ ಅಲ್ಲವಯ್ಯ, ಬಳಕೆ ಆಶ್ರಮ. ಅತ್ಯಂತದ ಮಾಹಿತಿ ತಗೊಂಡು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನನ್ನ ಶರಣು ಶರಣಾರ್ಥಿಗಳು.